ಆ ಪ್ಲೇಸಿಗೆ ಯಾರ ಹತ್ರ ಎಬಿಲಿಟಿ ಇದೆಯೋ, ಯಾರ ಹತ್ರ ಗುಡ್ ಕ್ವಾಲಿಟೀಸ್ ಇದೆಯೋ ಅವ್ರು ಅದನ್ನ ನೋಡಿ ವೋಟ್ ಮಾಡಿ.
ನನ್ನ ಕೈಯಲ್ಲಿ ಆದಷ್ಟು ನಾನು ಸಹಾಯ ಮಾಡ್ತೀನಿ. ನಿಮ್ಗೆ ಏನಾದ್ರು ಬಾಲ್ ಇಲ್ಲಂದ್ರೆ ನಾನೇ ಬೇಕಾದ್ರೆ ಸ್ವಂತ ರೊಕ್ಕ ಹಾಕಿ ಬೇಕಾದ್ರೆ ಕೊಡಿಸ್ತೀನಿ. ಸರ್ ಕೊಡಿಸ್ಲಿವರೆಗೂ ನೀವೇನು ಬೇಜಾರಾಗಬೇಡ್ರಿ.
ಹೋದ್ಸಲ ಎಲೆಕ್ಷನಲ್ಲಿ ನಿಂತಿದ್ದೆ, ಸೋತಿದ್ದೆ. ಅದಕ್ಕೆ ಈ ಸಲ ಗೆಲ್ಲಬೇಕು ಅಂತ ನಿಂತಿದ್ದೀನಿ.
ಗೆದ್ದಿದ್ದೆ. ಅಲ್ಲಿ ನನ್ನ ಕರ್ತವ್ಯನ ಚೆನ್ನಾಗಿ ನಿಭಾಯಿಸಿದ್ದೀನಿ. ಈ ಸತಿನೂ ನಿಮ್ಮ ಓಟ್ಗಳನ್ನ ನನಗೆ ಹಾಕಿ ಗೆಲ್ಸಿದ್ರೆ ಅದಕ್ಕಿಂತ ಜಾಸ್ತಿ ನನ್ನ ಕರ್ತವ್ಯನ ನಿಭಾಯಿಸ್ತೀನಿ.
ಬುಕ್ ಸಪ್ಲೈ ಆಗೋದಿರ್ಬೋದು, ಪೆನ್ ಸಪ್ಲೈ ಆಗಿರ್ಬೋದು, ಎಜುಕೇಷನಲ್ಲಿ ಏನೇ ಪ್ರಾಬ್ಲಮ್ ಆದರೂ ನಾನು ಕೇಳಿ ನಾನು ಅದನ್ನು ಸಾಲ್ವ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ನನ್ನ ಸಿಂಬಲ್ ಬುಕ್, ಎಲ್ಲರೂ ವೋಟ್ ಮಾಡಿ. ನೀವೇನೇ ಕೇಳಿದ್ರು ಇಲ್ಲ ಅನ್ನಂಗಿಲ್ಲ.
ನಾನು ವೋಟ್ ಮಾಡಿ ನೀವೇನಾದ್ರು ಗೆಲ್ಲಿಸಿದ್ರೆ ನಾನು ಕನ್ನಡ ಹಾಗೂ ಇಂಗ್ಲೀಷ್ ಎರಡರಲ್ಲೂ ನಿಮ್ಗೆ ಅರ್ಥವಾಗುವ ರೀತಿಯಲ್ಲಿ ಮಾತನಾಡ್ತೀನಿ ಹಾಗೂ ಎಲ್ಲರಿಗೂ ಅವಕಾಶ ಕೊಡ್ತೇನೆ. ನಾನು ಒಬ್ಬಳೇ ಮಾತಾಡಲ್ಲ.
ನನ್ನ ಕರ್ತವ್ಯದಲ್ಲಿ ನಾನು ನಿಷ್ಠೆ, ಚಾಚು ತಪ್ಪದೆ ಎಲ್ಲ ಕೆಲಸವನ್ನು ಮಾಡ್ಕೊಡ್ತೇನೆ ಅಂತ ನಿನ್- ನಿಮ್ಮಲ್ಲಿ ನಾನು ಪ್ರಮಾಣ ಮಾಡಿ ಹೇಳ್ತಿದ್ದೇನೆ.
ಯಾರು ಕೂಡ ನನ್ನ ಅಕ್ಕ, ನಮ್ಮ ತಮ್ಮ, ನಮ್ಮಣ್ಣ ಅಂತ ಹೇಳಿ ಯಾರು ಕೂಡ ವೋಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರ ಎಬಿಲಿಟಿ ಮತ್ತು ಅವ್ರ ಗುಡ್ ಕ್ವಾಲಿಟೀಸ್ ನೋಡಿ ಅವ್ರ ಅವರಿಗೆ ವೋಟ್ ಮಾಡಿರಿ.
ವೀಕ್ಷಕರೇ ನಮಸ್ಕಾರ. ಜುಲೈ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಕುಡಪಲಿ ಗ್ರಾಮದಲ್ಲಿರುವ ಶ್ರೀಮತಿ ಇಂದಿರಾಗಾಂಧಿ ವಸತಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ ನಡೆಸಲಾಯಿತು. ಶಾಲಾ ಹಂತದಲ್ಲಿ ನಡೆಯುವಂತಹ ಇಂತಹ ಚುನಾವಣೆಗಳು ವಿದ್ಯಾರ್ಥಿಗಳಲ್ಲಿ ಪ್ರಜಾಪ್ರಭುತ್ವದ ಪ್ರಕ್ರಿಯೆ, ಚುನಾವಣೆಗಳ ಮಹತ್ವ, ಮತದಾನದ ಹಕ್ಕು, ಪ್ರಚಾರ ಹಾಗೆ ವಿದ್ಯಾರ್ಥಿ ದೆಸೆಯಲ್ಲೇ ನಾಯಕತ್ವ ಗುಣಗಳನ್ನು ಬೆಳೆಸುವ ಮೂಲಕ ದೇಶದ ರಾಜಕೀಯ ವ್ಯವಸ್ಥೆಯನ್ನು ತಿಳಿಸುವಲ್ಲಿ ಈ ಶಾಲಾ ಸಂಸತ್ ಚುನಾವಣೆಗಳು ಸಹಕಾರಿಯಾಗಿವೆ. ಅದರಂತೆ ಶ್ರೀಮತಿ ಇಂದಿರಾಗಾಂಧಿ ವಸತಿ ಶಾಲೆ ಕುಡಪಲಿಯಲ್ಲಿ ವಿದ್ಯಾರ್ಥಿ ಸಂಘಕ್ಕೆ ನಿಗದಿಪಡಿಸಿದ ಹನ್ನೊಂದು ಸ್ಥಾನಗಳಿಗೆ ಶಾಲಾ ಸಂಸತ್ ಚುನಾವಣಾ ಪ್ರಕ್ರಿಯೆಯನ್ನು ಚುನಾವಣಾ ಆಯೋಗದ ನೀತಿ ಸಂಹಿತೆ ಪ್ರಕಾರ ನಡೆಸಲಾಯಿತು. ಈ ಒಂದು ಚುನಾವಣೆಯಲ್ಲಿ ಮೊಬೈಲ್ನಲ್ಲಿ ಸಿದ್ಧಪಡಿಸಿದ ಇ ವಿ ಎಂ ಆ್ಯಪ್ ಮೂಲಕ ವಿದ್ಯಾರ್ಥಿ ಮತದಾರರು ಗೌಪ್ಯವಾಗಿ ತಮಗೆ ಬೇಕಾದ ಅಭ್ಯರ್ಥಿಗಳನ್ನು ಮತದಾನ ಮಾಡುವ ಮೂಲಕ ಆಯ್ಕೆ ಮಾಡಿದರು. ಸೊ ವೀಕ್ಷಕರೇ ಬನ್ನಿ, ಈ ಒಂದು ವಿಡಿಯೋದಲ್ಲಿ ವಿದ್ಯಾರ್ಥಿಗಳ ನಾಮಪತ್ರ ಸಲ್ಲಿಕೆ ಹಾಗೆ ವಿದ್ಯಾರ್ಥಿಗಳು ಯಾವ ರೀತಿ ಮತಪ್ರಚಾರ ಮಾಡಿದರು ಅಂತ ಹೇಳಿ ನೋಡ್ಕೊಂಡು ಬರೋಣ.
ನೋಡಿ, ಈಗ ಎಷ್ಟೋ ಜನ ಹೊರ ನಿಂತ್ಕೊಂಡು ವೆಯ್ಟ್ ಮಾಡ್ಕತ್ತಾರೆ. ಎಂಟು ಗಂಟೆ ಬರಕ್ಕೆ ಹೇಳಿದ್ದೆ ನಾನು, ಓಕೆನಾ? ಈಗ ಅವ್ರಿಗೆ ಅದೇ ಪರಿಸ್ಥಿತಿ ಕಾಣಿಸ್ತೈತಾ? ಅದು ಇದು ಕರಿ ನೋಡ್ತೀರ, ಡೋರ್ ಐತಿ ಅನ್ನೋದ್ರ ಕಾಣಿಸ್ಬೇಡ.
Good morning everyone, my name is Usha. I am studying in eighth standard. My post is home minister, ಗೃಹ ಮಂತ್ರಿ. ಎಲ್ಲರೂ ಪ್ಲೀಸ್ ನನಗೆ ವೋಟ್ ಮಾಡಿ. ಹಾಗಂತ ನಾನು ಅಪೋಸಿಟ್ ನಿಂತಿರೋ ನನ್ನ ಫ್ರೆಂಡ್ಸ್, ನನ್ನ ಸಿಸ್ಟರ್ಸಿಗೆಲ್ಲ ವೋಟ್ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆ ಪ್ಲೇಸಿಗೆ ಯಾರ ಹತ್ರ ಎಬಿಲಿಟಿ ಇದೆಯೋ, ಯಾರ ಹತ್ರ ಗುಡ್ ಕ್ವಾಲಿಟೀಸ್ ಇದೆಯೋ ಅವ್ರು ಅದನ್ನ ನೋಡಿ ವೋಟ್ ಮಾಡಿ. ಮತ್ತು ಹಾಸ್ಟೆಲ್ ಏನಾದರೂ ಪ್ರಾಬ್ಲಮ್ ಆದರೆ ಎಲ್ಲ ಸಾಲ್ವ್ ಮಾಡ್ತೀನಿ. ಮತ್ತು ಯಾವಾಗಲೂ ಕಂಪಲ್ಸರಿ ವಾಟರ್ ಇರ್ತವೆ ಹಾಸ್ಟೆಲಲ್ಲಿ. ಏನಾದರೂ ಆಕಸ್ಮಿಕವಾಗಿ ಯಾವತ್ತಾದರೂ ವಾಟರ್ ವಾಟರ್ ಬರಲಿಲ್ಲ ಅಂದರೆ ಪ್ರಿನ್ಸಿಪಲ್ ಸರಿಗೆ ಆ ಪ್ರಾಬ್ಲಮ್ ಹೇಳೋಕೆ ಟ್ರೈ ಮಾಡ್ತೀನಿ. ಮತ್ತು ಎಲ್ಲರೂ ಪ್ಲೀಸ್ ನನಗೆ ವೋಟ್ ಮಾಡಿರಿ. Brothers and sisters, please vote for me.
ನನ್ನ ಹೆಸರು ಭಾವನಾ. ನಾನು ಏಯ್ತ್ ಸ್ಟ್ಯಾಂಡರ್ಡ್ನಲ್ಲಿ ಓದ್ತಿದ್ದೀನಿ. ನನ್ನ post food minister, symbol cow. ಎಲ್ಲರೂ ನಂಗೆ ವೋಟ್ ಮಾಡಿ. ನಾನೇನಾದರೂ ಗೆದ್ದೆ ಅಂದರೆ, ಆಹಾರದಲ್ಲಿ ಏನಾದರೂ ಕೊರತೆ ಆದರೆ ನಾನು ಪ್ರಿನ್ಸಿಪಲ್ ಸರ್ ಹೇಳಿ ಎಲ್ಲ ನಿರ್ವಹಿಸ್ತೀನಿ. ಹೋದ ಸಲ ಎಲೆಕ್ಷನಲ್ಲಿ ನಿಂತಿದ್ದೆ, ಸೋತಿದ್ದೆ. ಅದಕ್ಕೆ ಈ ಸಲ ಗೆಲ್ಲಬೇಕು ಅಂತ ನಿಂತಿದ್ದೀನಿ. Please vote for me.
ನನ್ನ ಹೆಸರು ಭವ್ಯ. ನಾನು ಎಂಟನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನಾನು ಆಹಾರ ಮಂತ್ರಿ ಖಾತೆಗೆ ನಿಂತ್ಕೊಂಡಿದ್ದೀನಿ. ನನ್ನ ಸಿಂಬಾಲು ಆ್ಯಪಲು. ಎಲ್ಲರೂ ಕೂಡ ನನಗೆ ವೋಟ್ ಮಾಡಿ ಗೆಲ್ಲಿಸ್ರಿ. ಅಕಸ್ಮಾತಾಗಿ ನಾನು ಏನಾರ ಗೆದ್ದೆ ಅಂದ್ರೆ ಈ ಆಹಾರದೊಳಗೆ ಏನೋ ಕೊರತೆ ಆದರೂ ನಾನು ಅದನ್ನು ನಿಭಾಯಿಸ್ತೀನಿ. ಆಮೇಲೆ ಯಾರೂ ಕೂಡ ನನ್ನ ಅಕ್ಕ, ನಮ್ಮ ತಮ್ಮ, ನಮ್ಮಣ್ಣ ಅಂಥೇಳಿ ಯಾರೂ ಕೂಡ ವೋಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರ ಎಬಿಲಿಟಿ ಮತ್ತು ಅವ್ರ ಗುಡ್ ಕ್ವಾಲಿಟೀಸ್ ನೋಡಿ ಅವ್ರ ಅವರಿಗೆ ವೋಟ್ ಮಾಡಿರಿ. ಅದರಿಂದ ಆಮೇಲೆ ನಾವು ನಮ್ಮಕ್ಕ ನಮ್ಮಣ್ಣ ಅಂಥೇಳಿ ಮಾಡೋದ್ರಿಂದ ಬೈತಿರ್ತೀವಿ. ಈ ಅಕ್ಕಗೆ ನಾನಾ ವೋಟ್ ಮಾಡಿ ಗೆಲ್ಸಿದೆ, ಆದರೆ ಇವಕ್ಕ ಚಾಚು ತಪ್ಪದೇನೆ ಇದು ಮಾಡಂಗಿಲ್ಲ, ಬರೀ ಹಂಗೆ ಮಾಡ್ತೈತಿ ಹಿಂಗೆ ಮಾಡ್ತೈತಿ ಅಂತ ನಾವೇ ಬೈತೇವೆ. ಅದಕ್ಕೆ ಹೇಳಂತೀನಿ, ಫಸ್ಟ ಎಲ್ಲರೂ ಕರೆಕ್ಟಾಗಿ ಅವರು ಗುಡ್ ಕ್ವಾಲಿಟೀಸ್ ಎಲ್ಲ ನೋಡಿ ವೋಟ್ ಹಾಕಿ ಗೆಲ್ಲಿಸ್ರಿ. ಆಮ್ಯಾಕ ಫಸ್ಟ್ ಟೈಮ್ ನಾನು ನಿಂತ್ಕೊಂತಿದ್ದೀನಿ. ಸಿಕ್ಸ್ತಿಂದ ಹಿಡಿದು ಏಯ್ತ್ವರೆಗಾದರೂ ಫಸ್ಟ್ ಟೈಮ್ ನಾನು ವೋಟ್ ವೋಟಿಂಗ್ ಕೇಳಂತೀನಿ. ಎಲ್ಲರೂ ಕೂಡ ವೋಟ್ ಮಾಡಿರಿ.
ಹಾಯ್, ನನ್ನ ಹೆಸರು ಪ್ರಿಯಾ. ನಾನು ಓದುತ್ತಿರುವ ತರಗತಿ ಎಂಟನೇ ತರಗತಿ. ನಾನು ಈ ಸಾರಿ ಎಲೆಕ್ಷನಲ್ಲಿ ಪಾರ್ಟಿಸಿಪೇಷನ್ ಮಾಡಿದ್ದೇನೆ. ನನ್ನ ಪೋಸ್ಟ್ ಯಾವುದಪ್ಪ ಅಂದರೆ ಫುಡ್ ಮಿನಿಸ್ಟರ್. ನೀವು ಅಷ್ಟು ನನಗೆ ಓಟ್ ಹಾಕಿ ಗೆಲ್ಲಿಸಿದರೆ ನಾನು ನಿಮಗೆ ಊಟದಲ್ಲಿ ಏನಾದರೂ ಸಮಸ್ಯೆ ಬಂತಂದರೆ ನನಗೆ ಹೇಳಿ, ಅದನ್ನು ನನ್ನ ಕೈಲಾದಷ್ಟು ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕೆ ನೋಡ್ತೀನಿ. ಅಕಸ್ಮಾತ್ ಅದೇನಾದರೂ ನನ್ನ ಕೈಯಿಂದ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕೆ ಆಗಲಿಲ್ಲಪ್ಪ ಅಂದರೆ ಪ್ರಿನ್ಸಿಪಲ್ ಸರ್ ಅಥವಾ ವಾರ್ಡನ್ ಸರ್ ಹತ್ರ ಹೇಳಿ ಆ ಸಮಸ್ಯೆನ ಬಗೆಹರಿಸ್ತೀನಿ. ಈ ಎಲೆಕ್ಷನ್ ಯಾಕಪ್ಪ ಇಡ್ತಾರೆ ಅಂದರೆ ನಮ್ಮ ಮಕ್ಕಳಲ್ಲಿ ಯಾವ ಥರ ಕಾನ್ಸೆಪ್ಟು ಇರಬೇಕು, ಯಾರಿಗೆ ಓಟ್ ಹಾಕಬೇಕು, ಯಾವ ರೀತಿ ಓಟ್ ಹಾಕಬೇಕು ಅಂತ ತಿಳಿಸ್ಕೊಡೋದಕ್ಕೆ ಈ ಎಲೆಕ್ಷನ್ನ ಇಕ್ತಾರೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. Please vote for me. Thank you.
ನನ್ನ ಹೆಸರು ವಿಕಾಸ್ ಅಂತ. ನಾನು ನಿಂತಿರೋದು ಜನರಲ್ ಸೆಕ್ರೆಟರಿ. ನನ್ನ ಸಿಂಬಲ್ ಬುಕ್. ಎಲ್ಲರೂ ವೋಟ್ ಮಾಡಿ. ನೀವೇನೇ ಕೇಳಿದ್ರು ಇಲ್ಲ ಅನ್ನಂಗಿಲ್ಲ. ನಾವೇನು ನೀವು ನೀವು ಹೇಳೋ ಕೆಲಸ ಮಾಡ್ತೀನಿ. ನೀವು ಹಾಕಿದ್ರೆ ಗೆಲ್ಸಿದ್ರೆ ನಿಮ್ಮ ಚಿರಋಣಿ ನಿಲ್ತೀನಿ. Thank you, vote for me.
ವಿದ್ಯಾ, ನಾನು ಎಂಟನೇ ತರಗತಿಯಲ್ಲಿ ಓದ್ತಿದ್ದೀನಿ. ನಾನು ಹೋಮ್ ಮಿನಿಸ್ಟರ್ ಪೋಸ್ಟ್ ನಿಂತ್ಕೊಂಡಿದ್ದೀನಿ. ನನ್ನ ಸಿಂಬಲು ಕ್ಯಾಲ್ಕುಲೇಟ್ರು. ಎಲ್ಲರೂ ನಂಗೆ ವೋಟ್ ಮಾಡಿರಿ. ನಾನು ಏನಾದರೂ ಗೆದ್ದರೆ ಏನು ಪ್ರಾಬ್ಲಮ್ ಬರಲಿಲ್ಲ ನೋಡ್ಕೊಂತಾನೆ. ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ ಬಂದರೆ ಅದನ್ನ ಸಾಲ್ವ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ವೋಟ್ ಮಾಡಿರಿ.
Good morning to everyone. ನನ್ನ ಹೆಸರು ಸಿಂಚನ ಎಂ ಕೆ ಅಂತ. ನಾನು ಕಲ್ಚರ್ ಮಿನಿಸ್ಟರ್ ಖಾತೆಗೆ ನಿಂತಿದ್ದೇನೆ. ಪ್ಲೀಸ್ ಎಲ್ಲರೂ ನನಗೆ ವೋಟ್ ಮಾಡಿರಿ. ನಾನು ವೋಟ್ ಮಾಡಿ ನೀವೇನಾದ್ರು ಗೆಲ್ಲಿಸಿದ್ರೆ ನಾನು ಕನ್ನಡ ಹಾಗೂ ಇಂಗ್ಲೀಷ್ ಎರಡರಲ್ಲೂ ನಿಮ್ಗೆ ಅರ್ಥವಾಗುವ ರೀತಿಯಲ್ಲಿ ಮಾತನಾಡ್ತೀನಿ ಹಾಗೂ ಎಲ್ಲರಿಗೂ ಅವಕಾಶ ಕೊಡ್ತೇನೆ. ನಾನು ಒಬ್ಬಳೇ ಮಾತಾಡಲ್ಲ. ಪ್ಲೀಸ್ ಎಲ್ಲರೂ ನನಗೆ ವೋಟ್ ಮಾಡಿರಿ.
ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನ್ನ ಹೆಸರು ದಿವ್ಯಾ. ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ನಿಂತಿರುವ ಖಾತೆ ಕಲ್ಚರ್ ಮಿನಿಸ್ಟರ್. ಕಲ್ಚರ್ ಮಿನಿಸ್ಟರಲ್ಲಿ ನಾನು ಏನಾದರೂ ಎಲ್ಲರಿಗೂ ಮಾತಾಡೋಕೆ ಅವಕಾಶನ ಕೊಡ್ತೀನಿ. ನನ್ನ ಕರ್ತವ್ಯದಲ್ಲಿ ನಾನು ನಿಷ್ಠೆ ಚಾಚು ತಪ್ಪದೆ ಎಲ್ಲ ಕೆಲಸವನ್ನು ಮಾಡ್ಕೊಡ್ತೇನೆ ಅಂತ ನಿಮ್ಮಲ್ಲಿ ನಾನು ಪ್ರಮಾಣ ಮಾಡಿ ಹೇಳ್ತಿದ್ದೇನೆ. Please vote for me, brothers and sister.
ನನ್ನ ಹೆಸರು ಸೌಂದರ್ಯ. ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ಖಾತೆ ಆಹಾರ ಮಂತ್ರಿ. ಎಲ್ಲರೂ ಹೇಳ್ತಾರೆ, ಅಕ್ಕ ತರ್ಕ ನೀ ಏನಾದರೂ ಫುಡ್ ಮಿನಿಸ್ಟರ್ ಆದರೆ ಆಹಾರ ತರಕಾರಿ ಚೆಲ್ಲಕ್ಕೆ ಬಿಡಬೇಡ ಅಂತ. ಆ್ಯಕ್ಚುಲಿ ತರಕಾರಿ ತಿನ್ನಬೇಕು, ಯಾಕಂದರೆ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಆಹಾರವನ್ನು ವೇಸ್ಟ್ ಮಾಡಬೇಡ್ರಿ. ಎಷ್ಟೋ ಜನ ಬೀದಿಯಲ್ಲಿ ಆಹಾರ ಇಲ್ಲದೆ ಹಂಗೆ ಸಾಯ್ತಾರೆ ಮತ್ತು ಬೀದಿಯಲ್ಲಿ ಹಂಗೆ ಇರ್ತಾರೆ. So please vote for me.
ನನ್ನ ಹೆಸರು ರಾಘವೇಂದ್ರ. ನಾನು ಆಹಾರ ಮಂತ್ರಿ ಪೋಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ಹಾಕಿ ಗೆಲ್ಲಿಸಿ. ಆಹಾರದಲ್ಲಿ ಏನಾದರೂ ತೊಂದರೆ ಆದರೆ ವಾರ್ಡನ್ ಸರ್, ಪ್ರಿನ್ಸಿಪಲ್ ಸರ್ ಹೇಳಿ ಸರಿ ಮಾಡಿಸ್ತೇನೆ ಎಂದು ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನನ್ನ ಹೆಸರು ವಿನಾಯಕ್. ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ಪೋಸ್ಟ್ ಕಲ್ಚರಲ್ ಮಿನಿಸ್ಟರ್. ದಯವಿಟ್ಟು ಎಲ್ಲರೂ ವೋಟ್ ಮಾಡಿ.
ನನ್ನ ಹೆಸರು ರಾಕೇಶ್. ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ನಿಂತಿರುವ ಪೋಸ್ಟ್ ಕಲ್ಚರ್ ಮಿನಿಸ್ಟರ್, ಸಾಂಸ್ಕೃತಿಕ ಮಂತ್ರಿ. ನೀವು ನನಗೆ ವೋಟ್ ಮಾಡಿ ಪ್ಲೀಸ್.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ರಘುರಾಜ್. ನಾನು ಒಂಬತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ನಿಂತಿರುವ ಖಾತೆ ಕಲ್ಚರ್ ಮಿನಿಸ್ಟರ್, ಸಾಂಸ್ಕೃತಿಕ ಮಂತ್ರಿ. ಎಲ್ಲರೂ ಪ್ಲೀಸ್ ವೋಟ್ ಮಾಡಿ.
My name is Arpita. My symbol is biscuit. ನಾನು ನಿಂತಿರೋ post general secretary. Please for vote for me.
Jyothi Lakshmi. My symbol is capsicum. My post general secretary. Please vote for me.
Hi ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಚನಾ ಆರ್ ಎಸ್ ಅಂತ. ನಾನು ನಿಂತಿರೋ ಪೋಸ್ಟು ಜನರಲ್ ಸೆಕ್ರೆಟ್ರಿ. ಎಲ್ಲರೂ ನನಗೆ ವೋಟ್ ಮಾಡಿರಿ. ನನ್ನ ಸಿಂಬಲು ಟಾರ್ಚ್. ನಾನು ಏನಾದ್ರು ಗೆಲ್ಲಿಸಿದ್ರೆ ನನ್ನ ಕರ್ತವ್ಯ ಏನೇನಿದೆಯೋ ಅದೆಲ್ಲ ನಿಭಾಯಿಸ್ತೀನಿ. ದಯವಿಟ್ಟು ಎಲ್ಲರೂ ನನಗೆ ವೋಟ್ ಮಾಡಿ.
My name is Nikita. I studying in ninth standard. My post is Home Minister. My post symbol is cooling glass. Brothers and sisters, please vote for me.